ಹಾಯ್ ಹಾಯ್ ಎಲ್ಲರಿಗೂ Sarita cooking and blog ಚಾನಲ್ಗೆ ಸ್ವಾಗತ. ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಪ್ಲೀಸ್ ಪ್ಲೀಸ್ ಪ್ಲೀಸ್. ಎಲ್ಲರಿಗೂ ನಮಸ್ಕಾರಗಳು, ಎಲ್ಲರಿಗೂ ನಮಸ್ಕಾರ ಜೊತೆ ಗುಡ್ ಆಫ್ಟರ್ನೂನ್. ಇವತ್ತು ನಾನು ಬಸಳೆ ಹಸಿ ಪಪ್ಪಾಯ ಬೇಳೆ ಹಾಕಿ ಸಾರು ಮಾಡಿದ್ದೀನಿ ನೋಡಿ. ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ, ನೋಡಿ ಬರುವ ಬನ್ನಿ ನನ್ನ ಜೊತೆ. ಇವತ್ತು ನಮ್ಮ ಮನೆಯಲ್ಲಿ ಬಸಳೆ ಸಾರು. ಇವತ್ತು ನಾನು ಬಸಳೆಗೆ ಸ್ವಲ್ಪ ತೊಗರಿಬೇಳೆ ಬೇಯಿಸಿರೋದು ಮತ್ತು ಒಂದು ಸಣ್ಣ ಕಪ್ಪು ಹಸಿ ಪಪ್ಪಾಯಿ ತುಂಡು ಹಾಕ್ತೀನಿ. ಇದು ಮೂರು ಸೇರಿಸಿ ಬಸಳೆ ಸಾರು ಮಾಡ್ತೀನಿ. ಬಸಳೆಗೆ ಬೇರೆ ಬೇರೆ ಕಾಂಬಿನೇಷನಲ್ಲಿ ಕೂಡ ಬಸಳೆ ಮಾಡ್ಬೋದು. ಈಗ ಒಣ ಸಿಗಡಿ ಬಸಳೆ ಮಾಡ್ಬೋದು, ಹಸಿ ಚಿಕ್ಕ ಚಿಕ್ಕ ಸಿಗಡಿ ಮೀನು ಮತ್ತು ಬಸಳೆ ಮಾಡ್ಬೋದು. ಆಮೇಲೆ ಬಸಳೆ ಬೇಳೆ, ಬಸಳೆ ಹುರುಳಿಕಾಳು, ಬಸಳೆ ಅಲಸಂಡೆ ಬೀಜ, ಬಸಳೆ ಸೌತೆಕಾಯಿ ಹಲಸಿನ ಬೀಜ, ಹೀಗೆಲ್ಲ ಕೆಲವು ಕಾಂಬಿನೇಷನ್ ಬಸಳೆಗೆ ತುಂಬ ಸೂಟಾಗುತ್ತೆ. ಆಮೇಲೆ ಬೇರೆ ಏನು ಹೇಳೋದು, ಕಡಲೆಕಾಳು ಬಸಳೆ ಅದೆಲ್ಲ ಚೆನ್ನಾಗಿರೋದಿಲ್ಲ. ಕೆಲವು ವಸ್ತುಗಳು ಬಸಳೆ ಜೊತೆ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಆಮೇಲೆ ಬಸಳೆಯಲ್ಲಿ ಕಬ್ಬಿಣದ ಅಂಶ ಕೂಡ ಚೆನ್ನಾಗಿದೆ ಅಲ್ವಾ, ಹಾಗಾಗಿ ಬಸಳೆಯನ್ನು ಆಗಾಗ ಮಾಡ್ತಾಯಿರಿ. ಆಮೇಲೆ ಎಲ್ಲ ಸೀಸನಲ್ಲಿ ಸಿಗೋದು ಅದು ಒಳ್ಳೆ ಬಸಳೆ ಅಲ್ಲ. ಬಸಳೆಗೆ ಅಂತ ಕೆಲವು ಸೀಸನ್ ಇದೆ. ಇದು ನೋಡಿ ಈಗ ಸೀಸನ್ ಸ್ಟಾರ್ಟ್ ಆಗಿದೆ. ಮತ್ತು ಕೆಲವು ಬಸಳೆಗಳು ಕೆಮಿಕಲ್ ಸ್ಮೆಲ್ಲೆಲ್ಲ ಬರುತ್ತೆ, ಅದು ಸಾಮಾನ್ಯ ಸಿಗುವಂಥ ಬಸಳೆ. ಹಾಗಾಗಿ ನಾನು ನಿನ್ನೆ ಮಂಗಳೂರು ಸ್ಟೋರ್ಸಿಂದ ತಂದೆ. ನಾನು ಬಸಳೆ ಸೀಸನಲ್ಲಿ ಮಾತ್ರ ಬಸಳೆ ತಗೊಳ್ಳೋದು. ಇದು ಮತ್ತು ನಮಗೆ ಏನು ಮೀನು ಚಿಕನೆಲ್ಲ ತಿಂದು ಹೀಟಾದಾಗ ಈ ಬಸಳೆ ನಮ್ಮನ್ನು ಮತ್ತು ನಮ್ಮ ದೇಹವನ್ನು ತಂಪಾಗಿರಿಸುತ್ತೆ. ಹಾಗಾಗಿ ಆಗಾಗ ಬಸಳೆ ಮಾಡ್ತಾಯಿರಿ. ಇದು ಮನೆ ಪಾಟಲ್ಲಿ ನಟ್ಟರೆ ಬರುತ್ತೆ. ನಾನು ಐದಾರು ಸಲ ನಟ್ಟೆ, ಇಲಿ ತಿಂದೋಯ್ತು, ಬೇಜಾರಾಗೋಯ್ತು ನನಗೆ. ಚೆನ್ನಾಗಿ ಬೆಳೆದಿತ್ತು, ಇಲಿ ತಿಂದೋಯ್ತು. ಸರಿ, ಆ ಕಡೆ ಪಕ್ಕದಲ್ಲಿ ನಾಯಿ ಇದೆ, ಇಲಿಗೆ ನಾವು ಪಾಯ್ಸನ್ ಇಡುವಾಗಿಲ್ಲ. ಅಕಸ್ಮಾತ್ ಇಲಿ ಅರ್ಧ ಸತ್ತು ನಾಯಿ ಹತ್ರ ಬಿದ್ದರೆ, ನಾಯಿ ತಿಂದರೆ ನಾಯಿ ಸತ್ತೋಗುತ್ತೆ. ಹಾಗಾಗಿ ನಮಗೆ ಸ್ವಲ್ಪ ಇಲಿ ಕಾಟ ಬಹಳ ಇದೆ. ಹಾಗಾಗಿ ನಾನು ಬಸಳೆ ನೆಡೋದು ಬಿಟ್ಟು ಬಿಟ್ಟೆ ನಾನು. ಈಗ ಬಸಳೆ ಸೊಪ್ಪು ದಂಟನ್ನು ಸೆಪ್ರೇಟ್ ಮಾಡಿಡೋಣ. ಹಾಗೆ ಬಸಳೆಯನ್ನು ಸೆಪ್ರೇಟ್ ಸೆಪ್ರೇಟ್ ಸೊಪ್ಪು ಮತ್ತು ದಂಟು ಸೆಪ್ರೇಟ್ ಮಾಡುವಾಗ ಒಂದು ಹಾಡು ಹಾಡೋಣ ಅಲ್ವಾ? ನನಗೆ ಬಹಳ ಇಷ್ಟ ಈ ಹಾಡು. ಚಂದ ಮಾಮ ತಂದು ಕೊಡಲು ಸಾಹಸಿ ನಾನಲ್ಲ, ನೆನಪಲ್ಲೇ ತಾಜ ಮಹಲ ಕಟ್ಟಲು ಆಗಲ್ಲ, ನಿನ್ನ ಹೊಗಳಲು ವಿದೂಷಕ ನಾನಲ್ಲ, ಮಂತ್ರಗಳು.
ಗೊತ್ತಿಲ್ಲ, ಹೊಗಳಿದರೆ ಕವಿಯಾಗುವೆ ಪ್ರೇಮಿಯಾಗಲ್ಲ, ಮಡಿಲಲ್ಲಿ ಮಗುವಾಗುವೆ ಪ್ರಾಣ ನೀಡಲ್ಲ, ನಿನ್ನ ಅಗಲಿ ಬಾಳುವ ಶಕ್ತಿ ದೇವರು ಕೊಡಲಿಲ್ಲ, ನೀನಿರದೆ ನಾನಿಲ್ಲ, ಚಂದ ಮಾಮ ತಂದು ಕೊಡಲು ಸಾಹಸಿ ನಾನಲ್ಲ, ನೆನಪಲ್ಲೇ ತಾಜಮಹಲ ಕಟ್ಟಲು ಆಗಲ್ಲ. ಇಲ್ಲಿ ನಾನು ನೋಡಿ ಬಸಳೆ ಸೊಪ್ಪನ್ನ ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ದೊಡ್ಡದೇ ಪೀಸ್ ಮಾಡಿದೆ, ಇಲ್ಲಾಂದರೆ ಬೆಂದ ಮೇಲೆ ತಿನ್ನಲಿಕ್ಕೆ ಸಿಗಲ್ಲ. ಹಾಗೆ ದಂಟನ್ನು ನೋಡಿ ಈ ಸೈಜಿಗೆ ಕಟ್ ಮಾಡಿ ಇಟ್ಟಿದ್ದೇನೆ. ಆಮೇಲೆ ಒಂದು ಸಣ್ಣ ಕಪ್ಪಲ್ಲಿ ಒಂದು ಸ್ವಲ್ಪ ಪಪ್ಪಾಯಿ ತಗೊಂಡು ಕಟ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪನೇ ತಗೊಂಡಿದ್ದು, ಜಾಸ್ತಿ ಪಪ್ಪಾಯಿ ಹಾಕಬಾರ್ದು. ಹಾಗೆ ಒಂದು ಕಪ್ ಬೇಳೆನ ಬೇಯಿಸಿಟ್ಕೊಂಡಿದ್ದೇನೆ. ಈಗ ಹೇಗೆ ನಾವು ಬಸಳೆ ಸಾರು ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಮೊದಲು ಬಸಳೆ ದಂಟು ಮತ್ತು ಬಸಳೆ ಸೊಪ್ಪನ್ನ ಬೇಯಿಸಬೇಕು. ಚೂರು ಉಪ್ಪು, ರುಚಿಗೆ ತಕ್ಕ ಉಪ್ಪು ಹಾಕ್ಕೊಂಡು ಬೇಯಿಸಬೇಕು ಬಸಳೆ ಸೊಪ್ಪು ಮತ್ತು ದಂಟು. ಆಮೇಲೆ ಇದನ್ನೆಲ್ಲ ಕೊನೆಯಲ್ಲಿ ಸೇರಿಸೋಣ. ಮಧ್ಯದಲ್ಲಿ ಪಪ್ಪಾಯಿನ ಸೇರಿಸೋಣ. ಪಪ್ಪಾಯಿ ಜಾಸ್ತಿ ಬೆಂದು ಹೋದರೆ ಅದು ಚೆನ್ನಾಗಿರೋದಿಲ್ಲ. ಈಗ ಬಸಳೆ ದಂಟು ಮತ್ತು ಬಸಳೆ ಸೊಪ್ಪನ್ನು ನಾನೊಂದು ಪಾತ್ರೆಗೆ ಹಾಕಿ ಬೇಯಿಸ್ತಾ ಇದ್ದೀನಿ. ಉಪ್ಪು, ಸ್ವಲ್ಪ ನೀರು ಹಾಕಬೇಕು. ಬಸಳೆ ದಂಟು ಮತ್ತು ಸೊಪ್ಪು ಒಟ್ಟೊಟ್ಟಿಗೆ ಬೇಯಲಿ. ಇದು ಜಾಸ್ತಿ ಹೊತ್ತು ಬೇಡ, ಒಂದು 20 ನಿಮಿಷದಲ್ಲಿ ಬೆಂದೋಗುತ್ತೆ. ಕುಕ್ಕರಲ್ಲಿ ಇಡ್ಬೋದು, ಕುಕ್ಕರಲ್ಲಿ ಇಟ್ಟರೆ ಟೇಸ್ಟೆಲ್ಲ ಹೋಗುತ್ತೆ. ಈಗ ಅದರ ಮೇಲೆ ಸೊಪ್ಪು ಹಾಕ್ತಾಯಿದ್ದೀನಿ. ಹೇಗೂ ಬೇಳೆ ಬೇಯಿಸಿಟ್ಟಿದ್ದೀವಲ್ವ ನಾವು, ಈಗ ಒಂದು ಪಾತ್ರೆ ಹೋಗಿ ಇದು ಕಾಲು ಪಾತ್ರೆ ಆಗುತ್ತೆ ಬೇಯ್ತಾ ಬೇಯ್ತಾ. ನೋಡುವಾಗ ಫುಲ್ ಒಂದು ಪಾತ್ರೆ ಅಂತ ಕಾಣುತ್ತೆ ನಮಗೆ. ಈಗ ಉಪ್ಪು ಹಾಕ್ತಾಯಿದ್ದೀನಿ, ಯಾಕಂದರೆ ಬಸಳೆ ದಂಟಿಗೆ ಇಲ್ಲಾಂದರೆ ಉಪ್ಪು ಎಳಿಯೋದಿಲ್ಲ. ಇನ್ನೊಂದು ಸ್ವಲ್ಪ ನೀರು ಹಾಕೋಣ. ತಾಯಿಯು ಪಡೆದ ಮಗಳಾದರೇನು, ಕನ್ನಡಾಂಬೆಯ ಮಡಿಲ ಹೂವಾದೆ ನಾನು, ಯಾವ ತಾಯಿಯು ಪಡೆದ ಮಗಳಾದರೇನು. ಈಗ ಬಸಳೆಯನ್ನು ಬೇಯಲಿಕ್ಕಿಟ್ಟೆ ನಾನು. ಇದು ಒಂದು ತೆಂಗಿನಕಾಯಿಯ ಮುಕ್ಕಾಲು ಭಾಗದಷ್ಟು ತುರಿದಿಟ್ಟಿದ್ದೀನಿ ಬಸಳೆಗೆ. ಹಾಗೆ 12 ಗುಂಟೂರು ಮೆಣಸಿನಕಾಯಿ, ಒಂದು ಮುಕ್ಕಾಲು ಟೀ ಸ್ಪೂನು ಧನಿಯಾ ಬೀಜ ಹುರಿದಿಟ್ಟಿದ್ದೀನಿ. ಇಲ್ಲಿ ನೋಡಿ ಒಂದು ಎಸಳು ಬೆಳ್ಳುಳ್ಳಿ, ಒಂದು ಚಿಟಿಕೆ ಜೀರಿಗೆ ತಗೊಂಡಿದ್ದೀನಿ. ಇದು ರುಬ್ಬಿ ಕೊನೆಯಲ್ಲಿ ನಾವು ಹಾಕಬೇಕಾಗಿರೋದು, ಮೊದಲೇ ಹಾಕಬಾರ್ದು.
ಈಗ ಇಷ್ಟೇ ಇಷ್ಟು ಹುಣಸೆಹಣ್ಣು ನೋಡಿ, ಜಾಸ್ತಿ ಹಾಕುವಾಗಿಲ್ಲ ಬಸಳೆಗೆಲ್ಲ. ಆಮೇಲೆ ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿ ಇನ್ನು ನೀರು ಹಾಕ್ಕೊಂಡು ರುಬ್ಬಬೇಕು. ಈ ಗುಂಟೂರು ಮೆಣಸಿನಕಾಯಿ, ತೆಂಗಿನಕಾಯಿ, ಧನಿಯಾ ಬೀಜ ಕೊನೆಯಲ್ಲಿ ನುಣ್ಣಗಾದ್ಮೇಲೆ ಇದನ್ನು ಹಾಕಿ ಒಂದೆರಡು ರೌಂಡ್ ಬರೆಸಿದ್ರೆ ಆಯಿತು. ಬೆಳ್ಳುಳ್ಳಿ, ಜೀರಿಗೆ ಸಾರಿ, ಇಲ್ಲ ಫಸ್ಟೇ ಹಾಕುವಾಗಿಲ್ಲ ಅದು. ನೀರು ಹಾಕ್ಕೊಂಡು ರುಬ್ಬಿದರೆ ಆಯ್ತು. ಇವಾಗ ಈಗ ಬಸಳೆಗೆ ರುಬ್ಬಿದ್ದಾಯಿತು ನೋಡಿ. ಇನ್ನು ಬಸಳೆ, ಬಸಳೆ ದಂಟು, ಪಪ್ಪಾಯಿ ಅದೆಲ್ಲ ಚೆನ್ನಾಗಿ ಬೇಯಲಿ. ಆಮೇಲೆ ಇದನ್ನು ಸೇರಿಸೋಣ. ಇದಕ್ಕೆ ಒಗ್ಗರಣೆ ಗಿಗ್ಗರಣೆ ಏನಿಲ್ಲ. ನಾವು ಹೆಚ್ಚಾಗಿ ಮಾಡುವ ಅಡಿಗೆಯಲ್ಲಿ ಎಣ್ಣೆ ಬಹಳ ಕಮ್ಮಿ. ಏನಾದರೂ ಮೀನು ಫ್ರೈ, ಚಿಕನ್ ಫ್ರೈಗೆ ಅಲ್ಲದೆ ನಮಗೆ ಇಂಥ ಸಾರಿಗೆಲ್ಲ ಎಣ್ಣೆನೇ ಬೇಕಾಗಿಲ್ಲ. ಸ್ವಲ್ಪ ಮೆಣಸನ್ನು ಹುರಿಲಿಕ್ಕೆ ಮಾತ್ರ ಎಣ್ಣೆ ತಗೊಳ್ತೀನಿ. ಈಗ ಬಸಳೆ ಮತ್ತು ಸೊಪ್ಪು ದಂಟು ಎರಡು, ಬಸಳೆ ಸೊಪ್ಪು ಮತ್ತು ದಂಟು ಎರಡು ಬೆಂದಿದೆ. ಈಗ ಪಪ್ಪಾಯಿ ಹಾಕೋಣ. ಇದೊಂದು 5 ನಿಮಿಷ ಬೇಯಲಿ ಪಪ್ಪಾಯಿ. ಈಗ ಬಸಳೆ ಪಪ್ಪಾಯಿ ಎರಡೂ ಕೂಡ ಬೆಂದಿದೆ. ಈಗ ಬೇಳೆ ಹಾಕೋಣ. ಬೇಳೆ ಬೇಳೆ ಬೇಳೆ. ಈಗ ಬಸಳೆ, ಪಪ್ಪಾಯ, ಆಮೇಲೆ ತೊಗರಿಬೇಳೆ ಎಲ್ಲವೂ ಸಹ ಬೆಂದಿದೆ. ಈಗ ಮಸಾಲೆಯನ್ನು ಸೇರಿಸೋಣ. ನನ್ನ ಮುದ್ದು ತಾರೆ ನಗುತ್ತಲೇ ಬಾರೆ, ನಿನ್ನ ಬಿಟ್ಟು ಎಂದಿಗೂ ನಾನಿರಲಾರೆ. ನನ್ನ ಮುದ್ದು ತಾರೆ ನಗುತ್ತಲೇ ಬಾರೆ. ಬೇಕು ಅಂದರೆ ನೋಡಿಕೊಂಡು ನೋಡಿಕೊಂಡು ನೀರು ಹಾಕಿ ಆಯಿತಾ. ಇದು ಈ ಸಾರು ಹೇಗಿರಬೇಕಂದ್ರೆ ತೆಳು ಇರಬಾರ್ದು, ಗಟ್ಟಿ ಇರಬಾರ್ದು, ಹದವಾಗಿದೆ, ಗಟ್ಟಿಯಾಗಿದೆ ನೋಡಿ. ಹಾಗಾಗಿ ನಾನು ನೀರು ಹಾಕ್ತಾಯಿದ್ದೀನಿ. ಕೊನೆಯಲ್ಲಿ ಉಪ್ಪು ನೋಡಿ ಚೆನ್ನಾಗಿ ಕುದಿ ಬರಬೇಕು. ಬೇಳೆ ಹಾಕಿದಲ್ವ, ಇಲ್ಲಾಂದರೆ ಕೆಟ್ಟೋಗುತ್ತೆ. ಚೆನ್ನಾಗಿ ಕುದಿ ಬಂದಮೇಲೆ ಮತ್ತೊಂದು ಸಲ ಉಪ್ಪು ನೋಡಿ, ಉಪ್ಪು ತಾಗಿದೆಯಾ ಅಂತ. ಬೇಕು ಅಂದರೆ ಉಪ್ಪು ಹಾಕಿ. ಆಮೇಲೆ ಒಗ್ಗರಣೆ ಗಿಗ್ಗರಣೆ ಏನೂ ಇಲ್ಲ, ಸಾರು ರೆಡಿ ಆಗುತ್ತೆ. ಅನ್ನ, ಚಪಾತಿ ಎಲ್ಲದಕ್ಕೂ ನಮ್ಗೆ ಏನೇನು ಇಷ್ಟ ಇದೆ ಅದಕ್ಕೆಲ್ಲ ಬಳಸ್ಕೊಳ್ಬೋದು ಇದನ್ನು.
ನೀನಾದೆ ಬಾಳಿಗೆ ಜ್ಯೋತಿ, ನಾ ತಂದೆ ಕಾಣದ ಪ್ರೀತಿ. ನೀನಾದೆ ಬಾಳಿಗೆ ಜ್ಯೋತಿ, ನಾ ತಂದೆ ಕಾಣದ ಪ್ರೀತಿ. ಮನಸ್ಸು ಹೂವಾಗಿ ಕನಸು ನೂರಾಗಿ, ಮನಸ್ಸು ಹೂವಾಗಿ ಕನಸು ನೂರಾಗಿ, ಜೀವ ಬಾನಲ್ಲಿ ತೇಲಾಡಿದೆ. ಬಾಯನ್ನ ಬಾಳಿನ ಜ್ಯೋತಿ, ಬಾ ನನ್ನ ಪ್ರೇಮದ ಕಾಂತಿ. ಮನಸ್ಸು ಹೂವಾಗಿ ಕನಸು ನೂರಾಗಿ, ಮನಸ್ಸು ಹೂವಾಗಿ ಕನಸು ನೂರಾಗಿ, ಈ ಜೀವ ಬಾನಲ್ಲಿ ತೇಲಾಡಿದೆ. ನೀನಾದೆ ಬಾಳಿಗೆ ಜ್ಯೋತಿ, ನಾ ತಂದೆ ಕಾಣದ ಪ್ರೀತಿ. ಹಾಗೆ ಬಸಳೆ ಸಾರು ಕುದೀತಾ ಇದೆ, ಕುದೀತಾ ಇದೆ, ಕುದೀತಾ ಇದೆ. ಈಗ ಗಬ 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 ಊಟ ಮಾಡಬೇಕು. ಮಧ್ಯದಲ್ಲಿ ಒಂದೆರಡು ಸಲ ಸೌಟು ಹಾಕಬೇಕು, ಯಾಕಂದರೆ ನಾವು ಬೇಳೆ ಹಾಕಿದ್ದಲ್ವ, ಹಾಗಾಗಿ ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಿಲ್ಲ ಅಂದರೆ ನಾಳೆಗೆ ಬೆಳಿಗ್ಗೆಗೆಲ್ಲ, ರಾತ್ರಿ ನಾನು ಯಾವುದೇ ಸಾರು ಉಳಿದ್ರೂ ರಾತ್ರಿ ನಾನು ಬಿಸಿ ಮಾಡಿಯೇ ನಾನು ನಿದ್ದೆ ಮಾಡೋದು. ಚೆನ್ನಾಗಿ ಕುದಿಸಿ ಮರುದಿನ ತಿನ್ನಬೇಕಲ್ವ ನಮಗೆ. ನಮ್ಮ ಮನೆಯಲ್ಲಿ ಆಹಾರ ಎಲ್ಲ ವೇಸ್ಟ್ ಮಾಡೋದು ಬಹಳ ಕಮ್ಮಿ. ವೇಸ್ಟ್ ಮಾಡಿದರೆ ಮತ್ತೆ ಮತ್ತೆ ಪ್ರಾವಿಷನ್ನೇ ನನಗೆ ತಂದು ಕೊಡಲ್ಲ. ಹಾಗಾಗಿ ಅಪ್ಪಿತಪ್ಪಿ ಒಂದೊಂದು ಸಲ ಆಗುತ್ತೆ, ಬಿಟ್ಟರೆ ಆಹಾರ ವೇಸ್ಟ್ ಮಾಡಲ್ಲ ನಾವು. ನಮಗೆ ತಿನ್ನಲಿಕ್ಕೆಲ್ಲ ಎಷ್ಟು ಕಷ್ಟ ಇತ್ತು ಗೊತ್ತಾ? ಒಂದು ಸಮಯದಲ್ಲಿ ತಿನ್ನಲಿಕ್ಕೆ ಕಷ್ಟ ಇದ್ದಿದ್ದಲ್ಲ, ಯಾಕೆ ತಿನ್ನಲಿಕ್ಕೆ ಇರಲಿಲ್ಲ ಅಂತ ಹೇಳ್ಬೋದು. ಅಂಥವ್ರು ನಾವು ಆಹಾರ ಎಲ್ಲ ಬಿಸಾಕಿದರೆ ಮತ್ತೆ ಅದೇ ಸ್ಥಿತಿಗೆ ತಲುಪಲೂಬಹುದು ಅಲ್ವಾ? ಹಾಗಾಗಿ ಆದಷ್ಟು ಕೇರ್ಫುಲ್ ಮಾಡ್ತೀನಿ. ಇವಾಗ ನೋಡಿ, ಕೇರ್ಫುಲ್ಲಾಗಿ ಮಾಡ್ತೀನಿ. ಇವಾಗ ನಾನು ಅಡುಗೆ ಮಾಡ್ತೀನಿ ಒಂದು ಮೂವರಿಗೆ ಅಂತ, ಅದರಲ್ಲಿ ಒಬ್ಬರು ಇವತ್ತು ಊಟ ಮಾಡೋದಿಲ್ಲ, ನಾನೇನು ಮಾಡಲಿ? ಅದನ್ನಷ್ಟು ನನಗೆ ತಿನ್ನಲಿಕ್ಕಾಗಲ್ಲ. ಮರು ದಿವಸ ನೋಡ್ತೀನಿ, ಟ್ರೈ ಮಾಡ್ತೀನಿ. ಅಕಸ್ಮಾತ್ ಹೆಚ್ಚು ಕಮ್ಮಿ ಆಯಿತಂದರೆ ಅದು ಮಾತ್ರ ವೇಸ್ಟ್ ಆಗುತ್ತೆ. ಹಾಗಾಗಿ ನಾನು ಹೇಳ್ತೀನಿ, ಯಾರಿಗೆಲ್ಲ ಅನ್ನ ಬೇಡ ಅವರು ಮೊದಲೇ ಹೇಳಿ ಅಂತ. ನೋಡಿ, ಸಾರು ಚೆನ್ನಾಗಿ ಕುದೀತಾ ಇದೆ.
ಇನ್ನೊಂದು 2 ನಿಮಿಷದಲ್ಲಿ ಬಸಳೆ ಸಾರನ್ನ ಆಫ್ ಮಾಡಬೇಕು. ಚೆನ್ನಾಗಿ ಕುದ್ದಿದೆ. ಕುದಿಯುವಾಗ ಹೀಗೆಲ್ಲ ಮಾಡಬೇಕು ನೋಡಿ, ಒಂದು ಸೈಡಲ್ಲಿ ಕುದಿಯದೇ ಇದ್ದರೆ ಅದು ಕೆಟ್ಟೋಗ್ಬೋದು ಸಾರು. ಹಾಗೆ I Sarita A cooking and blog ಚಾನಲಿಗೆ subscribe ಮಾಡಿ, ಎಲ್ಲರೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಬೆಳೆಸಿ. ನನಗೆ ನಿಮ್ಮೆಲ್ಲರ ಸಹಕಾರ ಅತೀ ಮುಖ್ಯ. ಟಾಟಾ ಬಾಬಾ. ಇಷ್ಟು ಒಳ್ಳೆ ಹೆಸರಿಟ್ಟು ನನ್ನ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡೋದಿಲ್ಲಲ್ವ? ಹಾಗಾಗಿ ನಾನೀಗ ಒಂದು ವರ್ಷ ನೋಡ್ತೀನಿ, ಆಮೇಲೆ ಸರಿತನ ತರಿಸ ಅಂತ ಮಾಡ್ತೀನಿ. ತರಿಸ ಹೆಸರು ಹಾಕಿದರೆ ಓಡುತ್ತಾ ನೋಡಬೇಕು. ಒಂದು ವರ್ಷದಲ್ಲಿ ನನಗೇನಾದರೂ ಈ ಚಾನೆಲ್ನ ಹೆಲ್ಪ್ ಆಗಿಲ್ಲ ಅಂದರೆ ನಾನು ಸರಿತಾ ಹೋಗಿ ತರಿಸ ಮಾಡ್ತೀನಿ. ಟಾಟಾ ಬಾಯ್, ಸಿ you. ನಮ್ಮ ಬಸಳೆ ಸಾರು ರೆಡಿ ಆಯಿತು. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. See you once again.